ಬೇರೆ ಕನಕ ಜಯಂತಿ ಅಂತ ಕುರುಬರು ಸೇರಿರೋದಲ್ಲ, ಅಹಿಂದ ಸಮಾಜ ಇಲ್ಲಿರ್ತಕ್ಕಂಥದ್ದು. ನನ್ನ ಭಾಷಣ ಬೀದರ್ಗೆ ಹೋಗುತ್ತೆ, ನನ್ನ ಭಾಷಣ ಚಾಮರಾಜನಗರಕ್ಕೆ ಹೋಗುತ್ತೆ, ಎಲ್ಲ ವೈರಲ್ ಆಗುತ್ತೆ ವಿಡಿಯೋ. ಈ ರಾಜ್ಯದ ಜನತೆಗೆ, ಅಹಿಂದ ವರ್ಗಕ್ಕೆ ನಾನು ಒಂದು ಕರೆ ಕೊಡ್ತೀನಿ. ನಾನು ರಾಜಕೀಯ ಪರವಾಗಿಂದ ಹೇಳ್ತಾ ಇರ್ತಕ್ಕಂಥದ್ದು, ಪಕ್ಷ ಮುಖ್ಯ ಅಲ್ಲ, ಜಾತಿ ಮುಖ್ಯ ಅಂತ. ಏನ್ ಹೇಳ? ಪಕ್ಷ ಮುಖ್ಯ ಅಲ್ಲ, ಜಾತಿ ಮುಖ್ಯ ಅಂತ. ಇವತ್ತೇನು ಕಳೆದ ಒಂದು ತಿಂಗಳಿಂದ ಟಿವಿಗಳಲ್ಲಿ ಬಹಳ ಕೆಟ್ಟದಾಗಿ ಏನೋ ಆಗೋಗ್ಬಿಡುತ್ತೆ, ಏನೋ ಆಗೋಗ್ಬಿಡುತ್ತೆ ಅಂತೇಳಿ ಸರ್ಕಾರದ ಬಗ್ಗೆ ಜನ ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲೂ ಮಾತಾಡ್ತಾರೆ ಒಂದು ಗುಂಪು, ಬಿಜೆಪಿನಲ್ಲೂ ಮಾತಾಡ್ತಾರೆ ಒಂದು ಗುಂಪು. ಏನಾದ್ರೂ ಈ ಅಹಿಂದ ವರ್ಗ ಜನ ಕೇಳ್ತಾ ಇರೋದು, ಬೇರೆ sidaramaya ಅಲ್ಲ ಈ ರಾಜ್ಯದ ಮುಖ್ಯಮಂತ್ರಿ. ಈ ರಾಜ್ಯದಲ್ಲಿ ಎಂಬತ್ತು ಪರ್ಸೆಂಟ್ ಅಹಿಂದ ಜನ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಎಂಬತ್ತು ಪರ್ಸೆಂಟ್. ನಾನು ಕರೆ ಕೊಡ್ತಾ ಇದ್ದೀನಿ ಈ ರಾಜ್ಯದ ಜನತೆಗೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಏನಾದ್ರೂ sidaramaya ಕುರ್ಚಿಗೆ ನನ್ನ ಕೈ ಇಕ್ಕಿದ್ರೆ ಸುಮಾರು ಒಂದು ಇಪ್ಪತ್ತೈದು ಲಕ್ಷ ಜನ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೋಗಿ ಗೆಲುವು ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಈ ರಾಜ್ಯದ ಜನತೆಗೆ ಕರೆ ಕೊಡ್ತಾ ಇದ್ದೀನಿ. sidaramaya ಕಥೆ ಏನಾದ್ರೂ ಕೈ ಇಕ್ಕಿದ್ರೆ ಅವತ್ತು ಕಾಂಗ್ರೆಸ್ನ ಮುಗಿಸ್ದಂಗೆ, ಸ್ಮಶಾನಕ್ಕೆ ಹೋದಂಗೆ, ಕಾಂಗ್ರೆಸ್ ಪಕ್ಷ ಕತೆ ಕ್ಲೋಸ್ ಆದಂಗೆ. ಯಾವುದೇ ಕಾರಣಕ್ಕೂ ಹೈಕಮಾಂಡ್ಗೆ ಪಕ್ಷಾತೀತವಾಗಿ ಅಹಿಂದ ವರ್ಗದ ಪರವಾಗಿ, ಅಹಿಂದ ವರ್ಗದ ಜನರ ಪರವಾಗಿ ನಾನು ಇವತ್ತು ಹೇಳಿಕೆ ಕೊಡ್ತಾ ಇದ್ದೀನಿ. ಏನಾದ್ರೂ ತಾವು ತಂಟೆಗೆ ಬಂದ್ರೆ ಈ ರಾಜ್ಯದ ಎಂಬತ್ತು ಪರ್ಸೆಂಟ್ ಅಹಿಂದ ವರ್ಗಗಳು ಕೂಡ ಒಗ್ಗಟ್ಟಿಂದ ಇದ್ದು, ಅಲ್ಪಸಂಖ್ಯಾತರು ಇರ್ಬೋದು, ಪರಿಶಿಷ್ಟ ಜಾತಿ ಇರ್ಬೋದು, ಎಲ್ಲ ಅಹಿಂದ ವರ್ಗಗಳು ಕೂಡ ಒಗ್ಗಟ್ಟಿಂದ ನಾವೆಲ್ಲ sidaramaya ನಿಲ್ಲಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಕ್ ಇಷ್ಟಪಡ್ತೇನೆ. ಇದ್ರ ಜೊತೆ ಇವತ್ತು ನಮ್ಮ ಕೋಲಾರದಲ್ಲಿ ಹಾಸ್ಟೆಲ್ ಬಿಲ್ಡಿಂಗ್ ನಡೀತಾ ಇದೆ. ಅದಕ್ಕೆ ಸನ್ಮಾನ್ಯ ಜಿಲ್ಲಾ ಮಂತ್ರಿಗಳು ಮುಂಚೂಣಿ ತಗೊಂಡು ಸ್ವಲ್ಪ ಏರುಪೇರು ಆಗೈತೆ, ಅದನ್ನ ಸರಿ ಮಾಡಿ ಅದನ್ನ ಆದಷ್ಟು ಬೇಗನೆ ಉದ್ಘಾಟನೆ ಮಾಡಿ ನಮ್ಮ ಸಮಾಜದ ಜನರಿಗೆ ಬಿಟ್ಕೊಡ್ಬೇಕು ಅಂತೇಳಿ ಮಂತ್ರಿಗಳು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಮಂತ್ರಿಗಳು ಬಹಳ ಬೇಗನೆ ಅರ್ಜೆಂಟ್ ಹೋಗ್ಬೇಕು ಅಂತ ಅರ್ಜೆಂಟ್ ಅರ್ಜೆಂಟ್ ಮಾಡಿ ನಾಲ್ಕೇ ಜನ ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಅನಿಲ್ ಕುಮಾರ್ ಸರ್ ಯಾಕ ಇವತ್ತು ಮೈಕ್ ತಗೊಂಡಿಲ್ಲ, ಎಂ ಪಿ ಸರ್ ಕೂಡ ಮೈಕ್ ತಗೊಂಡಿಲ್ಲ, ಯಾಕಂತ ಗೊತ್ತಿಲ್ಲ. ಹಾಗಾಗಿ ಈ ಸಭೆಯನ್ನ ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಬೈರತಿ ಸುರೇಶ್ ಅವರು ಬಂದು ಮಾತಾಡ್ಬೇಕು ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.